ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ ನಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಬಿಲ್ಲು ಕ್ಯಾಬಿನೆಟ್ಟಿಗೆ ಬಂದಿದೆ ಅದು ಅದನ್ನು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ತಾರೆ ಅದು ಕ್ಯಾಬಿನೆಟಲ್ಲಿ ಅದು ತೀರ್ಮಾನ ತಗೊಂಡು ಪಾಸಿಟಿವ್ ಆಗಿ ತೀರ್ಮಾನ ತಗೊಂಡಿದ್ರೆ ಆ ಬಿಲ್ಲನ್ನು ಮಂಡನೆ ಮಾಡ್ಬೋದು ಅಸಾಧ್ಯತೆಗಳಿದ್ದಾವೆ ಬಿಜೆಪಿ ಟಾರ್ಗೆಟ್ ಮಾಡೋ ಚರ್ಚೆಗಳು ನಡೀತಾ ಬಿ ಜೆ ಪಿ ಟಾರ್ಗೆಟ್ ಅಂತಲ್ಲೇ ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ ಬದಲಾಗೋದಿಲ್ವ ಸರ್ಕಾರ ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ ಬಿ ಜೆ ಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡಬೇಕು ನಾವು ಯಾರೇ ಆಗಲಿ ಅಲ್ಲೇನು ಬಿಜೆಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ ಪಕ್ಷ ಯಾವುದು ಕಾಂಗ್ರೆಸ್ಸು ಬಿ ಜೆ ಪಿ ಜನತಾದಳ ಅಂತ ಬರೋದಿಲ್ಲ

ಅಲ್ಲ ಆರೋಪ ಯಾರು ಮಾಡಿದ್ದಾರೆ ನಾನೆಲ್ಲೂ ಕೇಳಲಿಲ್ಲಪ್ಪ ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು ಚರ್ಚೆ ಅರೇ ರೀ ಊಟ ಮಾಡೋದು ಜೊತೇನಲ್ಲಿ ಓಡಾಡೋದು ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ ಬಿಜೆಪಿಯವ್ರಿಗೆ ಏನು ಆತಂಕ ಇಲ್ಲ ಸರ್ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂತೇಳಿ ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರಿಗೂ ಉತ್ತರ ಕೊಡೋಣವಾಗಿ ನನ್ನೇನು ಕರೆದಿಲ್ಲ ಅಲ್ಲ ನಮ್ಮನ್ನೇನು ಕರೆ ನನಗಿನ್ನೂ ಮಾಹಿತಿಗಳು ಬಂದಿಲ್ಲ ಅದು ಕ್ಯಾಬಿನೆಟ್ ಅಲ್ಲಿ ಅದು ಅವರ ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳಕ್ಕಾಗುತ್ತಾ ಅವರು ಸಭೆ ಕರೆಯೋದಾಗ್ಲಿ ಅಥವಾ ಅವರು ಚರ್ಚೆ ಮಾಡೋದಾಗಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ ಎರಡು ಗಂಟೆ ಚರ್ಚೆ ಮಾಡಿದೆ ಸರ್ ನಾನು ಪಕ್ಕದಲ್ಲೇ ಕೂತಿದ್ದೆ ನಾಪಾಯ ಗಂಟೆ ಶಿಫ್ಟಿಂಗ್ ಬಗ್ಗೆ ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ ನಾರಾಯಣ ಗುರು ಅವರು ಏನೋ ಅವ್ರ ಬಗ್ಗೆ ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಅದನ್ನು ಮಾತಾಡಿದೇ ವಿನಃ ನಾವು ಇದು ಯಾವುದು ಹೋಗಬೇಕು ಅಂತೆಲ್ಲ ಚರ್ಚೆ ಆಗಿತ್ತು ವೇಣುಗೋಪಾಲ್ ಅವರೇ ಚರ್ಚೆ ಇತ್ತು ಯೋಗ ಹೋಗಬೇಕು ಅಂತ ಎಲ್ಲಿ ಬಂದಿತ್ತು ಯಾವ ಸಚಿವ ಯಾವ ಸಚಿವರು ಅಲ್ಲ ಕೆಲವು ಪ್ರಮುಖ ಸಚಿವ ಸಚಿವ ಆಗಿತ್ತಾ ಅಲ್ಲ ಅವ್ರು ಇಲ್ಲೇ ಬಂದಿದ್ರಲ್ಲ ಅದೇ ಚರ್ಚೆ ಬಟ್ ಇದೇ ಯಾವುದು ಚರ್ಚೆ ಮಾಡ್ಲಿಲ್ಲ ಗೊಂದಲ ಇಲ್ಲ ಅಂತೀರ ನಿನ್ನೆ ಮಂಗಳೂರಲ್ಲಿ ಸಿಎಂ ಪರ ಡಿ ಸಿ ಪರ ಸಿಎಂ ಸಿ ಎಂ ಘೋಷಣೆ ಆಯಿತು ಅಲ್ಲ ಗೊಂದಲ ಇಲ್ಲ ಅಂದರೆ ಈಗ ಆಚೆ ಕಡೆ ಜನ ಏನು ಜೈಕಾರ ಹಾಕೋದಕ್ಕೆ ಅದು ಏನು ತಡೆ ತಡೆ ಮಾಡೋಕ್ಕಾಗುತ್ತೆ ನಾನು ನಾನು ಹೇಳಿದೆ ನಾನು ಒಬ್ಬೊಬ್ಬ ಲೀಡ್ರಿಗೆ ಒಂದೊಂದು ಅಷ್ಟು ಜನ ಅಭಿಮಾನಿಗಳಿರ್ತಾರೆ ಅವರು ಸ್ವಾಭಾವಿಕವಾಗಿ ಆ ಲೀಡ್ರು ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಸಚಿವರಾಗಬೇಕು ಇನ್ನೊಂದು ಆಗಬೇಕು ಅಂತ ಹೇಳಿ ಅವರು ಜೈಕಾರ ಹಾಕ್ತಾ ಇರ್ತಾರೆ ಹೋದಾಗ ಬಂದಾಗೆಲ್ಲ ಅದನ್ನು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ ಬೆಳವಣಿಗೆ ಆದರೆ ಅದರ ಜೈಕಾರಗಳೆಲ್ಲ ಒಳ್ಳೇದಲ್ವಾ ಜೈಕಾರ ಇರ್ಬೇಕಾ ಪರ್ಮನೆಂಟ್ ಆಗಿ ಜೈಕಾರ ಇರೋಕೆ ಸಾಧ್ಯ ಇಲ್ಲ ಅದು ಸಮಸ್ಯೆಗಳ ಬಗೆಹರಿದ್ರೆ ಅವೆಲ್ಲ ನಿಂತೋಗ್ತವೆ ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ